ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತಂದು ನಾನು ಉಪ್ಪಿಟ್ಟನ್ನು ಮಾಡಿದ್ದೆ. ನನಗೆ ಅಂತಂದು ಓಟ್ಸ್ನ ಮಾಡ್ಕೊತಾ ಇದ್ದೀನಿ. ಓಟ್ಸನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ನೆನೆ ಇಡ್ತಾ ಇದ್ದೀನಿ. ಅದಾದಮೇಲೆ ನಾನು ಅದಕ್ಕೆ ಸ್ವಲ್ಪ ಬನಾನ, ಯಾವುದಾದ್ರೂ ಫ್ರೂಟ್ಸ್ ಇದ್ದರೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ಹಾಗೆ ಅದಕ್ಕೆ ಡ್ರೈ ಫ್ರೂಟ್ಸ್ ಯಾವುದಿರುತ್ತೋ ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಾದಾಮಿನ ಹಾಕ್ಕೊತಾ ಇದ್ದೀನಿ, ಒಂದು 3ರಿಂದ 4 ಬಾದಾಮಿ. ಹಾಗೆ ಒಣ ದ್ರಾಕ್ಷಿ ಇತ್ತು ಸ್ವಲ್ಪ, ಅದನ್ನು ಕೂಡ ಒಂದು 4-5 ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಹಾಗೆ ವಾಲ್ನಟ್ಸ್ ಇದ್ದರೆ ವಾಲ್ನಟ್ಸ್ನ ಕೂಡ ಹಾಕ್ಕೊತೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಬಿಸಿ ನೀರು ಅಥವಾ ಬಿಸಿ ಹಾಲು ಯಾವುದಾದ್ರೂ ಹಾಕ್ಕೋಬೋದು. ನಾನು ಆಲ್ಮೋಸ್ಟ್ ಈ ರೆಸಿಪಿನ ಆವಾಗವಾಗ ನನ್ನ ಚಾನಲಲ್ಲಿ ತೋರಿಸಿದ್ದೀನಿ. ಮಾಡ್ಕೊತಾ ಇರ್ತೀನಲ್ಲ, ಹಾಗೆ ತೋರಿಸ್ತಾ ಇರ್ತೀನಿ. ಯಾರಾದರೂ ಹೊಸೊಬ್ಬರು ಬಂದಿದ್ದರೂ ಕೂಡ ನೋಡ್ಕೊತಾರೆ ಅಂತ. ಹಾಗೆ ಸೀಡ್ಸ್, ಮಿಕ್ಸ್ಡ್ ಸೀಡ್ಸ್ ತೊಗೊಂಬಂದು ಇಟ್ಕೊಂಡಿದ್ದೆ. ಮಿಕ್ಸ್ಡ್ ಸೀಡ್ಸ್ಗಳನ್ನ ಕೂಡ ಎಲ್ಲ ಹಾಕಿ ಸ್ವಲ್ಪ ಹನಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹನಿನ ಹಾಕ್ತೀನಿ. ಯಾಕಂದರೆ ಬಾಳೆಹಣ್ಣು ಅಥವಾ ಫ್ರೂಟ್ಸ್ ಯಾವುದಾದ್ರೂ ಮಿಕ್ಸ್ ಮಾಡ್ತೀರಲ್ವ, ಅಲ್ಲಿಗೆ ಸ್ವೀಟ್ ಮತ್ತೆ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಆ್ಯಡ್ ಮಾಡಿ ಹಾಗೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಓಟ್ಸ್ ಎಲ್ಲ ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು. ಹಾಲೆಲ್ಲ ಹೀರ್ಕೊಂಡು ಚೆನ್ನಾಗಿ ನೆಂದ ಮೇಲೆ ಒಂದು 20 ಮಿನಿಟ್ಸ್ ಬಿಟ್ಟಿದ್ದೆ ನಾನು. ಇವಾಗ ನಾನು ಬನಾನಾನ ಚಿಕ್ಕದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಪಚ್ಚಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣು ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ ಪಚ್ಚಬಾಳೆಹಣ್ಣನ್ನು ತೊಗೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ನನ್ನ ಬ್ರೇಕ್ಫಾಸ್ಟು ರೆಡಿ ಆಯಿತು. ಹಾಗೆ ನನ್ನ ಹಸ್ಬೆಂಡ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡಿಟ್ಟಿದ್ನಲ್ವ, ಉಪ್ಪಿಟ್ಟು ಮಾಡಿದ್ದೆ. ಅವ್ರಿಗೆ ಉಪ್ಪಿಟ್ಟು ಹಾಕ್ಕೊಟ್ಟೆ. ಅವ್ರು ಆಫೀಸ್ಗೆ ಹೋಗುವಾಗೆಲ್ಲ ಓಟ್ಸ್ ಎಲ್ಲ ತಿನ್ನಲ್ಲ. ಮನೇಲಿದ್ದರೆ ಮೊನ್ನೆ ಲಾಸ್ಟ್ ವೀಕಲ್ಲಿ ನಾನು ಓಟ್ಸ್ ಉಪ್ಪಿಟ್ಟು ಮಾಡಿದ್ದೆ. ಹಂಗಾಗಿ ಜಾಸ್ತಿ ಓಟ್ಸನ್ನು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ಅವರಿಗೆ ಉಪ್ಪಿಟ್ಟೆ ಮಾಡಿದ್ದೆ. ನಾನು ಮಧ್ಯಾಹ್ನಕ್ಕೆ ಉಪ್ಪಿಟ್ಟೆ ತಿನ್ಕೊಳ್ಳೋಣ ಅಂತಂದು ಹಾಗೆ ಆನ್ಲೈನಲ್ಲಿ ಕೆಲವೊಂದು ಐಟಮ್ಸ್ನೆಲ್ಲ ತೊಗೊಂಡಿದ್ದೆ. ಕೆಲವೊಂದು ಐಟಮ್ ಎಲ್ಲ ಬೇಕಾಗಿತ್ತು ಅರ್ಜೆಂಟಿಗೆ. ಹಾಗೆ ನನ್ನ ಮಗನಿಗೆ ಏನಾದರೂ ತಿನ್ನೋಕ್ಕೆ ತೊಗೊಳ್ಳೋಣ ಅಂತಂದು ಮ್ಯಾಜಿಕ್ ಮಸಾಲ ಬರುತ್ತಲ್ವ, ಮ್ಯಾಡ್ ಆ್ಯಂಗಲ್ಸ್ದು ಅದು ತೊಗೊಂಡಿದ್ದೆ. ಅದು ಚೆನ್ನಾಗಿತ್ತು, ತುಂಬ ದಿನ ಆಗಿತ್ತು ಅಂತ ಕುರ್ಕುರೆ ಗಿರ್ಕುರೆ ಎಲ್ಲ ಕೊಡ್ಸೋದೇನೂ ಬೇಡ ಅಂತಂದು. ಹಾಗೆ ಎಗ್ಸು, ಸೌತೆಕಾಯಿ, ಹಾಗೆ ಪನ್ನೀರು, ಮೊಸರು ಇದೆಲ್ಲ ಬೇಕಿತ್ತು. ನನಗೇನು ಬೇಕಾದಷ್ಟೇ. ನಾನು ಕೆಲವೊಮ್ಮೆ ಇಲ್ಲ ಮನೇಲಿ ನನ್ನ ಹಸ್ಬೆಂಡು ತರೋಕ್ಕಾಗಲ್ಲ ಅಂದಾಗ ಮಾತ್ರ ಆನ್ಲೈನ್ ಆರ್ಡರ್ ಮಾಡ್ತೀನಿ. ಇಲ್ಲ ಅಂತಂದರೆ ಅವರೇ ತಂದುಬಿಡ್ತಾರೆ. ಜಾಸ್ತಿ ಆನ್ಲೈನ್ ಆರ್ಡರ್ ಮಾಡಲ್ಲ, ಸ್ವಲ್ಪ ಜಾಸ್ತಿ ಕಾಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ.
ಸೊ ಇದೆಲ್ಲ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಸೌತೆಕಾಯಿ ಎಲ್ಲ. ನಾನು ನಾರ್ಮಲ್ ಇಲ್ಲಿ ಶಾಪ್ಗೆ ಹೋಗ್ತಾ ಇರ್ತೀನಲ್ಲ, ಅಲ್ಲಿಗಿನ ತುಂಬ ಚೆನ್ನಾಗಿ ಬಂದಿತ್ತು ಸೌತೆಕಾಯಿ ಎಲ್ಲ. ನಾನು ಅಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತ ಇದ್ದೆ. ನನ್ನ ಮಗ ನೋಡಿದ್ರೆ ಪೌಡ್ರ್ ತೊಗೊಂಡು ಈ ಥರ ಎಲ್ಲ ಏನೇನೋ ಕಿತಾಪತಿ ಮಾಡ್ತಾ ಇರ್ತಾನೆ. ಡ್ರೆಸ್ಸಿಂಗ್ ಟೇಬಲ್ ಹತ್ರ ಬಂದುಬಿಟ್ಟು ಎಲ್ಲ ಹತ್ತಿರ ಸಿಗುತ್ತಲ್ವ, ಈ ಥರ ಹತ್ಬಿಟ್ರೆ, ಟೇಬಲ್ ಹತ್ಬಿಟ್ರೆ ಎಲ್ಲ ಸಿಕ್ಬಿಡುತ್ತೆ. ಐಲೈನರು, ನೇಲ್ ಪಾಲಿಷು ಎಲ್ಲನೂ ಕೂಡ ಸಿಕ್ಬಿಡುತ್ತೆ. ಪೌಡ್ರು, ಕ್ರೀಮು ಎಲ್ಲ ಹಚ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಈ ಥರ ಭೂತ ಥರ ಆಗಿಬಿಟ್ಟಿದ್ದಾನೆ. ನಾನು ನೋಡಿದ ತಕ್ಷಣ ಸುಮ್ಮನೆ ಸೈಲೆಂಟಾಗಿ ಬಂದ ಈ ಕಡೆಗೆ. ಇಲ್ಲ ಅಂತಂದರೆ, ನೋಡಿಲ್ಲ ಅಂದರೆ ಇನ್ನೂ ಏನೇನು ಮಾಡ್ತಿದ್ನೋ ಗೊತ್ತಿಲ್ಲ. ಆ ಪೌಡರ್ ಡಬ್ಬ ಎಲ್ಲ ಬೆಡ್ ಮೇಲೆ ಹಾಕ್ಬಿಟ್ಟಿರ್ತಾನೆ. ಹಿಂಗೆ ಓಪನ್ ಇರುತ್ತಲ್ವ, ಸೊ ಓಪನ್ ಮಾಡೋಕ್ಕೆ ಕ್ಲೋಸ್ ಮಾಡೋಕ್ಕೆ ಬರುತ್ತೆ ಪೌಡರ್ ಡಬ್ಬ ಎಲ್ಲ ತೊಗೊಂಬಿಟ್ಟು ಪ ಬೆಡ್ ಮೇಲೆಲ್ಲ ಹಾಕಿಬಿಡೋದು. ಬೆಡ್ಶೀಟೆಲ್ಲ ಹಾಳು ಮಾಡಿ ಎಲ್ಲ ಕಿತ್ತಾಕಿ ನಿಂತ್ಕೊಂಡಿದ್ದಾನೆ ನೋಡಿ. ಬರೀ ಇದೇ ಥರ ಕೆಲಸ ಮಾಡ್ತಾನೆ ಮನೆಯಲ್ಲಿ. ಒಬ್ಬನೇ ಇರ್ತಾನೆ ಬೇರೆ ಇವಾಗ, ಅವ್ರ ಅಕ್ಕ ಬೇರೆ ಇಲ್ಲ. ಅವನಿಗೆ ಸ್ವಲ್ಪ ಬೋರ್ ಆಗ್ತಾಯಿದ್ದಾನೆ, ಹಂಗಾಗಿ ಈ ಥರ ಎಲ್ಲ ಕೆಲಸ ಮಾಡ್ತಾನೆ. ಹಾಗೆ ಒಂದಷ್ಟು ಕಾರ್ಗಳನ್ನ, ವೆಹಿಕಲ್ಸ್ನೆಲ್ಲ ಕೊಡಿಸಿದ್ವಿ ಅವನಿಗೆ ಆಟ ಆಡೋದಕ್ಕೆ ಅಂತಂದು. ಟಾಯ್ಸ್ ಎಲ್ಲ, ಚಿಕ್ಕ ಚಿಕ್ಕದು ವೆಹಿಕಲ್ಸ್ ಎಲ್ಲ, ಅದೆಲ್ಲ ತೊಗೊಂಡು ಬ್ಯಾಗಲ್ಲಿ ಹಾಕ್ಕೊಂಡು, "ಮಮ್ಮಿ ಹೋಗ್ತೀನಿ ನಾನು, ಮಮ್ಮಿ ಹೋಗ್ತೀನಿ ನಾನು, ಬಾಯ್" ಅಂತಂದು ಹೇಳ್ತಾ ಆಟಾಡ್ಕೊಂಡಿರ್ತಾನೆ. ಅಂದರೆ ಅವ್ರ ಅಕ್ಕ ಇದ್ದಾಗೆಲ್ಲ ಅವನು ಹೊರಗಡೆ ಹೋಗ್ತಾಯಿದ್ದ ಆಟಾಡೋದಕ್ಕೆ. ಕಾರೆಲ್ಲ ತೊಗೊಂಡು ಅವ್ರ ಅಕ್ಕನ ಜೊತೆ, ಅವಳ ಫ್ರೆಂಡ್ಸ್ ಜೊತೆಗೆ ಆಟಾಡೋದಕ್ಕಂತ ಹೋಗ್ತಾಯಿದ್ದ. ಇವಾಗ ಇವನೊಬ್ಬನ್ನೇ ನಾನು ಕಳಿಸಲ್ಲ, ಸುಮ್ಮನೆ ಯಾಕೆ, ಗೊತ್ತಾಗಲ್ಲ ಇನ್ನೂ ಇವನಿಗೆ ಅಂತ. ನಮ್ಮ ಪ್ರಕೃತಿ ಇದ್ದಿದ್ದರೆ ಕರೆಕ್ಟಾಗಿ ಕರ್ಕೊಂಡು, ನೋಡಿಕೊಂಡು, ಆಟ ಆಡಿಸ್ಕೊಂಡು ಕರ್ಕೊಂಬರ್ತಾಯಿದ್ಲು. ಎಲ್ಲೋ ಹೋಗಿದ್ದಾರೆ ಅಂತ ಗೊತ್ತಾಗೋದು ನನಗೆ. ಇವನೊಬ್ಬನ್ನೇ ಕಳಿಸ್ಬಿಟ್ರೆ ಸೈಲೆಂಟಾಗಿ ಯಾರ್ದಾದ್ರೂ ಮನೇಲೋ ಕುತ್ಕೊಂಡ್ಬಿಡ್ತಾನೆ, ನಂಗೆ ಗೊತ್ತೇ ಆಗಲ್ಲ. ಇಡೀ ಅಪಾರ್ಟ್ಮೆಂಟ್ ಹುಡುಕ್ಬೇಕಾಗುತ್ತೆ ಎಲ್ಲೋದ ಅಂತಂದು. ಹಂಗಾಗಿ ನಾನು ಒಬ್ಬೊಬ್ಬನೇ ಕಳಿಸಲ್ಲ. ಹಾಗೆ ಗಿಡಕ್ಕೆ ನೀರು ಹಾಕಕ್ಕೆ ಬಂದರೆ ಸಾಕು, "ಮಮ್ಮಿ ನಾನು ಹಾಕ್ತೀನಿ ಮಮ್ಮಿ, ಮಮ್ಮಿ ನಾನು ಹಾಕ್ತೀನಿ ಮಮ್ಮಿ" ಅಂತಂದು ಅವನು ಹಾಕ್ತಾನೆ. ಒಂದೇ ಗಿಡಕ್ಕೆ ಹಾಕ್ತಾನೆ. ಅದರಲ್ಲೂ ಪಾಟಲ್ಲಿ ಗಿಡನೇ ಇರಲ್ಲ, ಬರೀ ಮಣ್ಣಿಗೆ ಹಾಕ್ತಾ ಇರ್ತಾನೆ. "ಮಮ್ಮಿ ಇದಕ್ಕೆ ಹಾಕ್ಲಾ, ಇದಕ್ಕೆ ಹಾಕ್ಲಾ" ಅಂತ ಬರೀ ಪಾಟ್ ನೀರು ಹಾಕಿ ಹಾಕಿ ಗಿಡನೇ ಇಲ್ಲ ಅದಕ್ಕೆ, ಅದರಲ್ಲಿ ಹಾಕ್ತಾ ಇದ್ದಾನೆ. ಆಗಲೇ ಇಂದ ತುಂಬಿಸ್ಬಿಟ್ಟಿದ್ದಾನೆ ನೋಡಿ ಅಲ್ಲಿ. ಹಾಗೆ ನಮ್ಮ ಮನೇಲಿ ದಾಳಿಂಬೆ ಗಿಡದಲ್ಲಿ ಹೂವು ಬಂದಿದೆ. ಸೊ ಇದು ಥರ್ಡ್ ಟೈಮ್ ಬಂದಿರೋದು. ಎಷ್ಟು ಚೆನ್ನಾಗಂತ ಖುಷಿಯಾಗುತ್ತೆ ನೋಡಿದ್ರೆ. ಬಟ್ ಬಿದ್ದೋಗ್ಬಿಡುತ್ತೆ, ಗಾಳಿ ಜೋರಾಗಿ ಬಂತು ಅಂದರೆ ಒಂಥರ ಮುರ್ಕೊಂಡು ಬಿದ್ದೋಗ್ಬಿಡುತ್ತೆ. ಒಂದು ಎರಡು ಮೂರು ಹಾಗೆ ಬಿದ್ದೋಗಿದೆ. ಲಾಸ್ಟ್ ಇಯರು ಮಂಕಿ ಎಲ್ಲ ಬಂದುಬಿಟ್ಟು ಈ ಥರ ಇಷ್ಟೇ ದೊಡ್ಡ ದೊಡ್ಡದಾಗೆ ಬಿಟ್ಟಿತ್ತು ದಾಳಿಂಬೆ ಹೂವು. ಎಲ್ಲ ತಿಂದು ತಿಂದು ಗಿಡ ಎಲ್ಲ ಹಾಳು ಮಾಡಿಬಿಡ್ತು. ತುಂಬ ದೊಡ್ಡದಿತ್ತು ಗಿಡ. ನಾನು ಕಟ್ ಮಾಡಿದ ಮೇಲೆ ಈ ಥರ ಚೆನ್ನಾಗಿ ಬಂದಿದೆ. ಈ ಸಲ ನೋಡಬೇಕು ಹಣ್ಣು ಬಿಡುತ್ತಾ ಅಂತ. ಹಣ್ಣು ಬಿಟ್ಟರೆ ತುಂಬ ಖುಷಿ ಆಗುತ್ತೆ ನನಗಂತೂ. ಒಂದು 4 ಟು 5 ಇಯರ್ಸ್ದಿದು ಗಿಡ ಬಂದುಬಿಟ್ಟು. ಸೊ ಇದಕ್ಕೆ ನಾನು ಏನು ಎಕ್ಸ್ಟ್ರಾ ಏನೂ ಹಾಕ್ತಾಯಿಲ್ಲ, ಜಸ್ಟ್ ನೀರು. ಆವಾಗ ಒಂದು ತಿಂಗಳಿಗೆ, 2 ತಿಂಗಳಿಗೆ ಒಂದು ಸಲ ಗೊಬ್ಬರ ಹಾಕ್ತಾ ಇರ್ತೀನಿ ಅಷ್ಟೇ. ಚಿಕ್ಕ ಪಾಟಲ್ಲೇ ಹಾಕಿರೋದು, ಅಷ್ಟೊಂದು ಹೂವು ಬಂದಿರೋದು ನೋಡಿ, ಖುಷಿ ಆಗ್ತಾಯಿತ್ತು ನನಗಂತೂ. ಹಾಗೆ ದೋಸೆಗೆ ಹಾಕೋಣ ಅಂತ ಅಂದ್ಕೊಂಡು 2 ಡೇಸಿಂದ ದೋಸೆ ಹಾಕೋಣ ಅಂತಂದು ಮರ್ತು ಮರ್ತು ಹೋಗ್ತಾಯಿತ್ತು. ಯಾಕಂದರೆ ಅದು ಅಕ್ಕಿಲಿ ಸ್ವಲ್ಪ ಹುಳ ಆಗಿಬಿಟ್ಟಿತ್ತು, ಅದನ್ನು ಕ್ಲೀನ್ ಮಾಡಿಕೊಂಡು ದೋಸೆಗೆ ಹಾಕಬೇಕಿತ್ತು. ಯಾವಾಗಲೂ ಮರ್ತೋಗೋದು. ಹಾಗಾಗಿ ಇವತ್ತೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ. ಹುಳಗಳು ಯಾಕೋ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ನಾನು ಜಾಸ್ತಿ ದೋಸೆಗೆಲ್ಲ ಹಾಕಲ್ಲ.
ಸೊ ಹಾಗಾಗಿ ಅಕ್ಕಿ ಸ್ವಲ್ಪ ಹಾಗೆ ಉಳ್ಕೊಂಡು ಹುಳ ಥರ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು ಎಷ್ಟೊಂದು ಹುಳ ಬಂದುಬಿಡ್ತು. ಸೊ ಕ್ಲೀನ್ ಮಾಡಿಕೊಂಡ್ರೆ ಹಾಕೋದಕ್ಕೆ ಈಸಿ ಆಗುತ್ತೆ ದೋಸೆಗೆ ಅಂತಂದು ಸ್ವಲ್ಪನೇ ಹಾಕ್ತೀನಿ. ಅಕ್ಕಿ ಜಾಸ್ತಿ ಯೂಸ್ ಮಾಡಲ್ಲ ನಾನು ದೋಸೆಗೆ, ಒಂದು ಕಪ್ಪು ಅಷ್ಟು ಯೂಸ್ ಮಾಡ್ತೀನಿ. ಅಂದರೆ 250 ml ಕಪ್ಪಲ್ಲಿ ಒಂದು ಕಪ್ಪು, 1.25 ಕಪ್ಪಷ್ಟು ಅಕ್ಕಿನ ಯೂಸ್ ಮಾಡ್ತೀನಿ. ಅಂದರೂ ಹುಳ ಇದೆಲ್ಲ ಒಂಚೂರು ನೀಟಾಗಿ ನೋಡಿಕೊಂಡು ಹಾಕೋಣ ಅಂತಂದು. ಅದಕ್ಕೇನೋ ಪೌಡರೆಲ್ಲ ಹಾಕಿಡ್ತಾರೆ ಕೆಲವೊಬ್ಬರು, ಹುಳ ಆಗಬಾರ್ದು ಅಂತ ಅಕ್ಕಿನಲ್ಲಿ. ಆ ಕೆಮಿಕಲ್ ಪೌಡರೆಲ್ಲ ಹಾಕಿಡೋದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹುಳ ಬಂದರೆ ಏನೂ ಆಗಲ್ಲ, ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಅಂತಂದು ನಾನು ಹಾಗೆ ಇಟ್ಟಿರ್ತೀನಿ. ನಮ್ಮಮ್ಮನೂ ಒಂದೊಂದು ಸಲ ಕ್ಲೀನ್ ಮಾಡಿ ಕೊಡ್ತಾರೆ ನನಗೆ ಕ್ಲೀನ್ ಮಾಡ್ಕೊಳಕ್ಕಾಗಿಲ್ಲ ಅಂದರೆ. ನಾನು ಈ ಥರ ಜರಡಿ ತೊಗೊಂಡ್ಬಿಟ್ಟಿದ್ದೀನಿ. ಮುಂಚೆ ಈ ಥರ ಜರಡಿ ಇರಲಿಲ್ಲ ನನ್ನ ಹತ್ರ, ನಮ್ಮಮ್ಮಂಗೆ ಕೊಟ್ಟು ಕಳಿಸಿದ್ದೆ ಕ್ಲೀನ್ ಮಾಡಿಕೊಡು ಅಂತ. ಇವಾಗೆಲ್ಲ ನಾನೇ ಕ್ಲೀನ್ ಮಾಡ್ಕೊತೀನಿ. ಅಂದರೆ ನನಗೆ ಈ ಜರಡಿ ತಂದಮೇಲಿಂದ ನಾನಾಗೆ ಒಂದು ಎಷ್ಟು ಬೇಕಷ್ಟಷ್ಟೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸೊ ಇಷ್ಟು ಕ್ಲೀನ್ ಮಾಡಿಕೊಂಡು ಈಗ ನಾನು ದೋಸೆಗೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ಸೊ ಹೊಸೊಬ್ರು ನೋಡೋದಿದ್ದರೆ ನೋಡಲಿ ಅನ್ನೋದಕ್ಕೋಸ್ಕರ ಮತ್ತೆ ಎಕ್ಸ್ಟ್ರಾ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ 1.25 ಕಪ್ಪಷ್ಟು ನಾನು ಅಕ್ಕಿ ಹಾಕಿದ್ದೀನಿ. ಅದೇ ಹೇಳಿದ್ನಲ್ವ ನಾನು 150 ml ಲೋಟದಲ್ಲಿ 1.25 ಲೋಟದಷ್ಟು ನಾನು ಅಕ್ಕಿನ ಹಾಕಿದ್ದೀನಿ. ಬೇಕಿದ್ದರೆ ನೀವು ಅಕ್ಕಿ ಹಾಕ್ತೇನೆ ಈ ಥರ ಬರೀ ಹೆಸರು ಕಾಳು ಅಷ್ಟೇ ಹಾಕಿಬಿಟ್ಟು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕ ಕಪ್ನಲ್ಲಿ 1 ಕಪ್ ಹೆಸರು ಕಾಳು, 1 ಕಪ್ ಓಟ್ಸು, ಹಾಗೆ ಕಾಲು ಕಪ್ಪು ಮುಕ್ಕಾಲು ಕಪ್ಪಷ್ಟು ನಾನಿಲ್ಲಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ನಾನು ಮೆಂತ್ಯನ ಹಾಕಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಬೇಕು. ಸೊ ಫಸ್ಟ್ ಟೈಮ್ ನಾನು ವಾಶ್ ಮಾಡಿರೋ ನೀರನ್ನ ಗಿಡಗಳಿಗೆಲ್ಲ ಹಾಕ್ಬಿಡ್ತೀನಿ, ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಸೊ ಬೆಳಿಗ್ಗೆ ನನ್ನ ಮಗ ಸರಿಯಾಗಿ ನೀರು ಹಾಕಿಲ್ಲ, ಹಂಗಾಗಿ ಅಕ್ಕಿ ನೀರನ್ನ ಕೆಲವೊಂದು ಯಾವುದಾದ್ರು ಗಿಡಕ್ಕೆ ಹಾಕಿಲ್ಲ, ಅದಕ್ಕೆಲ್ಲ ಹಾಕ್ತಾಯಿದ್ದೀನಿ. ಇದು ಪುದೀನ ಗಿಡ ಒಂದು 3-4 ಟೈಮ್ ಪುದೀನ ಸೊಪ್ಪನ್ನ ಕಿತ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಪುದೀನ ಗಿಡ. ಹಾಗೆ ಅದನ್ನು ಒಂದು 5ರಿಂದ 6 ಅವರ್ ಚೆನ್ನಾಗಿ ನೆನೆಯೋದಕ್ಕೆ ಅಂತಂದು ಇಡ್ತಾಯಿದ್ದೀನಿ. ಸೊ ಈ ಮಧ್ಯಾಹ್ನ ನೆನೆ ಹಾಕಿದ್ರೆ ಮತ್ತು ನಾನು ರಾತ್ರಿನೂ ರುಬ್ಬೋದು, ಅಲ್ಲಿವರೆಗೂ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅಕ್ಕಿ ಮತ್ತು ಹೆಸರು ಕಾಳು ಎಲ್ಲ ಚೆನ್ನಾಗಿ ನೆಂದರೆ ದೋಸೆನೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಮನೆ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಇತ್ತು. ಸೊ ನನ್ನ ಮಗನಿಗೆ ತಿನ್ನಿಸಿ ಮಲಗಿಸ್ದೆ. ಸೊ ಸ್ನಾನ ಕೂಡ ಮಾಡಿಸಿ ಮಲಗಿಸಿದ್ದೀನಿ. ಅವನು ಎದ್ಮೇಲೆ ಮತ್ತೆ ಅವನಿಗೆ ಏನಾದರೂ ಊಟ ಗೀಟ ಎಲ್ಲ ಮಾಡಿಸ್ಬೇಕಾಗುತ್ತೆ. ಸೊ ಅವ್ನು ಎದ್ದೇಳೋಷ್ಟ್ರಲ್ಲಿ ನಾನು ಕೆಲಸ ಎಲ್ಲ ಮಾಡಿಕೊಂಡು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಊಟನೂ ಕೂಡ ಮಾಡಿಕೊಂಡೆ. ಸೊ ಊಟ ಆದಮೇಲೆ ಹಾಗೆ ಒಂದು ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತಂದು ಮಜ್ಜಿಗೆ ಮಾಡ್ತಾಯಿದ್ದೀನಿ.
ಸೊ ಸಂಜೆ ಆದ ತಕ್ಷಣ ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಎಲ್ಲ ಚೆನ್ನಾಗಿ ಬಿಸಿಲಿರುತ್ತೆ. ಒಂದು 4:30 5 ಗಂಟೆ ಆಯಿತು ಅಂದರೆ ಮಳೆ ಮೋಡ ಆಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮಳೆ ಕೂಡ ನೋಡಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕುತ್ಕೊಂಡಿದ್ದೆ ಮಳೆ ನೋಡ್ಕೊತ. ಅದಾದಮೇಲೆ ಬಂದು ಹಾಲು ಕಾಸ್ತಿದ್ದೆ. ನನ್ನ ಮಗನೂ ಕೂಡ ಎದ್ದಿದ್ದ. ಸೊ ಅವನಿಗೂ ಕೂಡ ಹಾಲನ್ನ ಕಾಸಿ ಆರೋದಕ್ಕೆ ಅಂತಂದಿಟ್ಟಿದ್ದೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತಿತ್ತು, ಹಾಗಾಗಿ ನಾನು ಕೂಡ ಕಾಫಿನ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗನಿಗೆ ಈ ಥರ ಕುಕ್ಕಿಂಗ್ ಚಾನಲ್ಲು, ಅದಾದಮೇಲೆ ಫುಡ್ ವ್ಲಾಗು ಈ ಥರ ಎಲ್ಲ ನೋಡೋದಂದರೆ ತುಂಬಾ ಇಷ್ಟ. ನಾನು ನೋಡ್ತೀನಲ್ವ ಫುಡ್ ವ್ಲಾಗು, ಕುಕ್ಕಿಂಗ್ ಚಾನಲೆಲ್ಲ ನೋಡ್ತಾ ಇರ್ತೀನಿ. ತುಂಬಾ ಇಷ್ಟಪಟ್ಟು ನೋಡ್ತಾ ಇರ್ತಾನೆ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಈ ಕೇಕ್ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ ಅವೆಲ್ಲ ತುಂಬ ನೋಡ್ತಾ ಇರ್ತಾನೆ. ಒಂದು ಸ್ವಲ್ಪ ಕಾರ್ಟೂನ್ ಸ್ವಲ್ಪ ಕಮ್ಮಿನೇ ನೋಡೋದು, ಇಲ್ಲ ಅಂತಂದರೆ ಸ್ಟೋರೀಸ್ ನೋಡ್ತಾ ಇರ್ತಾನೆ ಯಾವಾಗ ಆದರೂ. ಅದು ಜಾಸ್ತಿ ತೋರಿಸಲ್ಲ ಇವಾಗ ಮುಂಚೆ ಥರ ಎಲ್ಲ ಸ್ಟೋರೀಸ್ ಎಲ್ಲ. ಸೊ ಜಾಸ್ತಿ ಅಂದರೆ ಫುಡ್ ಅಂದರೆ ತುಂಬಾ ಇಷ್ಟ, ಅಡುಗೆ ಮಾಡೋದು, ತಿನ್ನೋದು ಅಂದರೆ ತುಂಬ ಇಷ್ಟ ಇವನಿಗೆ. ಯಾರಾದರೂ ಅಡುಗೆ ಮಾಡ್ತಾಯಿದ್ದಾರಂದರೆ ನೋಡ್ತಾನೆ. ಸೊ ಅವನು ಕೂಡ ಟ್ರೈ ಮಾಡೋಕೆ ಹೋಗ್ತಾನೆ ಅಡುಗೆ ಮಾಡೋದು. ನೋಡ್ತಾ ಇದ್ದಾನೆ ನೋಡಿ, ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ಹಾಲು ಕುಡ್ಕೊಂಡು ಕುತ್ಕೊಂಡಿದ್ದಾನೆ. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಫುಡ್ ವ್ಲಾಗ್ ಎಲ್ಲ ನೋಡ್ತಾ ಇರ್ತೀನಿ. ಫುಡ್ ಲವರ್ ಅಂತ ಇದೆಲ್ಲ ಚಾನಲ್ಲು, ಅವ್ರದ್ದು ತುಂಬ ಫಾಲೋ ಮಾಡ್ತಾ ಇರ್ತೀನಿ ನಾನು ಅವಾಗವಾಗ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾರೆ ಬ್ಯಾಂಗ್ಳೂರಲ್ಲಿರೋ ಫುಡ್ಸ್ನೆಲ್ಲ. ಹಾಗೆ ನಾನು ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನನಗೆ ಮ್ಯಾಂಗೋ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಮ್ಯಾಂಗೋ ಹಾಗೆ ಇತ್ತು, ಹಾಗಾಗಿ ಒಂದು ಮ್ಯಾಂಗೋ ಹೆಚ್ಚಿಟ್ಕೊಂಡು ತಿಂದೆ. ಹಾಗೆ ಮಳೆ ಎಲ್ಲ ಬಂದಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಖಾರ ಮಂಡಕ್ಕಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು, ಇಲ್ಲಿ ನಮ್ಮ ದಾವಣಗೆರೆ ಸೈಡ್ nargees mandakki ಎಲ್ಲ ಫೇಮಸ್ಸು. ಸೊ ಅದೆಲ್ಲ ಮಾಡೋದು ಕಲ್ತಿದ್ದೀನಿ ನಾನು, ನಮ್ಮಮ್ಮ ಹೇಳ್ಕೊಟ್ಟಿದ್ರು. ಸೊ ಆಲ್ಮೋಸ್ಟ್ ಒಂದು ಯಾವಾಗೋ ಒಂದು ಸಲ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅನಿಸುತ್ತೆ, ತುಂಬ ದಿನ ಆಯಿತು. ಸೊ ತುಂಬ ದಿನ ಆಗಿತ್ತು ನಾನು ಕೂಡ ಮಾಡಿ. ಅಮ್ಮ ದಾವಣಗೆರೆಗೆ ಹೋದಾಗ ದಾವಣಗೆರೆ ಮಂಡಕ್ಕಿ ತಂದಿದ್ದರು. ಸೊ ದಾವಣಗೆರೆ ಮಂಡಕ್ಕಿ ತಂದರೆ ಮಾತ್ರ ನಾನು ಈ ಥರ ದಾವಣಗೆರೆ nargees mandakkiನ ಮನೇಲಿ ಮಾಡ್ತೀನಿ, ಇಲ್ಲ ಅಂತಂದರೆ ನಾರ್ಮಲ್ ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿಟ್ಬಿಡ್ತೀನಿ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಕರಿಬೇವೆಲ್ಲ ಬೇಕಾಗಿರುತ್ತೆ. ಕರಿಬೇವನ್ನ ಆನ್ಲೈನಲ್ಲಿ ತರಿಸಿದ್ದೆ, ತುಂಬಾ ಚೆನ್ನಾಗಿದೆ. ಒಂದು ವಾರ ಆಯಿತು ತರಿಸಿ ನಾನು. ಸೊ ಎಲೆ ಒಂಚೂರು ಬಾಡಿಲ್ಲ, ಅವ್ರು ಕೊಟ್ಟಿರೋ ಕವರಲ್ಲೇ ಹಾಗೆ ಇಟ್ಟಿದ್ದೀನಿ, ಒಂದು ಸ್ವಲ್ಪನೂ ಏನೇನೂ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಂಗಾಗಿ ಸ್ವಲ್ಪ ಆನ್ಲೈನಲ್ಲಿ ಕೆಲವೊಂದು ಐಟಮ್ಸ್ನೆಲ್ಲ ತರಿಸ್ಕೊತಾ ಇದ್ದೀನಿ ಇವಾಗ. ಮುಂಚೆ ಎಲ್ಲ ಅಷ್ಟೊಂದು ಪ್ರಿಫರ್ ಮಾಡ್ತಿರ್ಲಿಲ್ಲ ಆನ್ಲೈನ್ ಐಟಮ್ಸೆಲ್ಲ.
ಹಾಗೆ ಅದಕ್ಕೆ ಮೆಣಸಿನ್ಕಾಯಿ ಕೂಡ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾನು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚುತ್ತಾ ಇದ್ದೀನಿ. ರೌಂಡ್ಗೆ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಸೊ ಸ್ವಲ್ಪ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದು ಎರಡನ್ನೂ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಎರಡು ಕೂಡ ಮೇನ್ ಇಂಗ್ರೀಡಿಯೆಂಟು. ಸೊ ಅವೆರಡನ್ನೂ ಕೂಡ ಜಾಸ್ತಿ ಹಾಕ್ಕೊಂಡ್ರೆ ಮಂಡಕ್ಕಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಮ್ಮ ಮನೆಯವ್ರು ತಿಂದ್ಬಿಟ್ಟು ಸೂಪರಾಗಿದೆ ಮಂಡಕ್ಕಿ, ಸಖತ್ತಾಗಿ ಮಾಡಿದ್ಯಾ ಅಂತಂದು ತುಂಬ ಇಷ್ಟಪಟ್ಟು ತಿಂದರು. ತುಂಬ ಬೇಗನೆ ಮಾಡ್ಕೋಬೋದು, ಒಂದೆರಡೇ ನಿಮಿಷದಲ್ಲೇ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಮೆಣಸಿನ್ಕಾಯಿ ಒಂದು ಹೆಚ್ಚಿಟ್ಕೊಂಡ್ಬಿಟ್ರೆ ಹಾಗೆ ಚಕ್ಕನಂಗೆ ಒಗ್ಗರಣೆ ಹಾಕ್ಕೊಂಡು ಮಂಡಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ಬೋದು ಅಷ್ಟೇ. ಇದು ಒಂಥರ ಚೆನ್ನಾಗಿ ರೋಸ್ಟ್ ಆಗಬೇಕು, ಒಂಥರ ಬ್ರೌನ್ ಕಲರ್ ಬರಬೇಕು. ಏನು ನಾವು ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ಆ ಮೆಣಸಿನ್ಕಾಯಿ ಬ್ರೌನ್ ಕಲರ್ ಬರಬೇಕು, ರೋಸ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ಮೆಣಸಿನ್ಕಾಯಿ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಅದಾದಮೇಲೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಕೂಡ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಅರಿಶಿನ ಮತ್ತು ಉಪ್ಪು ಮತ್ತು ಸ್ವಲ್ಪನೇ ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಸಕ್ಕರೆ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು, ನಿಮ್ಗೆ ಒಗ್ಗರಣೆ ರೆಡಿಯಾಗಿದೆ. ಸೊ ಇವಾಗ ಮಂಡಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಷ್ಟೆ. ಲಾಸ್ಟ್ಗೆ ಮೇಲ್ಗಡೆ ಕಡಲೆ ಪುಡಿ ಉದುರಿಸಿ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿದ್ರೆ nurgees mandakki ರೆಡಿ ಆಗುತ್ತೆ. ಸಂಜೆ ಸ್ನ್ಯಾಕ್ಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಒಂದು ವಾರ ಇಟ್ಕೊಂಡು ಆರಾಮಾಗಿ ತಿನ್ಬೋದು ಇದನ್ನು. ಹಾಗೆ ನಮ್ಮ ಮನೇಲಿರೋ ಮಕ್ಕಳಿಗಂತೂ ತುಂಬಾ ಇಷ್ಟ ಮಂಡಕ್ಕಿ ಅಂತಂದರೆ. ಸ್ವಲ್ಪ ಖಾರ ಹಾಕಿ ಕೊಟ್ಟರೆ ಸುಮ್ಮನೆ ತಿಂತಾನೆ ಇರ್ತಾನೆ. ಸಿಕ್ಕಾಪಟ್ಟೆ ಇಷ್ಟ nurgees mandakki, ಬೆಳ್ಳುಳ್ಳಿ ಮಂಡಕ್ಕಿ. ಸ್ನ್ಯಾಕ್ಸ್ ಅಂದರೆ ಸಿಕ್ಕಾಪಟ್ಟೆ ತಿಂತಾರೆ, ಅದೇ ಊಟ ಮಾಡು ಅಂದರೆ ಮಾಡಲ್ಲ. ತುಂಬ ಖುಷಿ ಪಟ್ಕೊಂಡು ತಿಂತಾನೆ ಮಂಡಕ್ಕಿ ಅಂದರೆ, ಅಷ್ಟೊಂದು ಇಷ್ಟ. ಅಲ್ಲಿ ಏನಾದರೂ ಕಟ್ಟೆ ಮೇಲೆ ಇಟ್ಟರೆ ಸಾಕು, ಮಮ್ಮಿ ಹಾಕ್ಕೊಡು ಹಾಕ್ಕೊಡು ಅಂತ ಕೇಳ್ತಾ ಇರ್ತಾನೆ. ಸೊ ಮಾಡಿದ ತಕ್ಷಣ ಅವ್ನಿಗೊಂದು ಸ್ವಲ್ಪ ಹಾಕ್ಕೊಟ್ಟೆ, ಅವ್ನು ಕುತ್ಕೊಂಡು ತಿಂತಾಯಿದ್ದ. ಹಾಗೆ ನಾನು ಕೂಡ ಮಂಡಕ್ಕಿನ ಹಾಕ್ಕೊಂಡು ಸ್ವಲ್ಪ ತಿಂತಾಯಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ದಾವಣಗೆರೆ ಖಾರ, ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಸಖತ್ತಾಗಿತ್ತು ಟೇಸ್ಟು. ರಾತ್ರಿ ಊಟಕ್ಕೆ ಅಂತ ಮಸಾಲ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ ಅಂತಂದು ಹುರ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ಪನ್ನೀರ್ ತರಿಸಿದ್ನಲ್ವ, ಹಾಗಾಗಿ ಪನ್ನೀರ್ ಗ್ರೇವಿ ಏನಾದರೂ ಮಾಡ್ಕೊಳ್ಳೋಣ ಅಂತಂದು ಚಪಾತಿ ಮಾಡಿ ಪನ್ನೀರ್ ಗ್ರೇವಿ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಪನ್ನೀರ್ ಗ್ರೇವಿ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಈ ಸಲ ಅಂತೂ. ಇನ್ನು ಫ್ರೆಶ್ ಕ್ರೀಮೆಲ್ಲ ಏನೂ ಹಾಕಲ್ಲ ನಾನು, ಯಾವಾಗಲೂ ತರಿಸಿಟ್ಕೊಂಡಿರಲ್ಲ ಮನೆಯಲ್ಲಿ, ಹಾಗಾಗಿ ಸೊ ಏನಿರುತ್ತೋ ಅದರಲ್ಲೇ ಮಾಡ್ತೀನಿ, ಅದೇ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಚಪಾತಿ ಮಾಡಿದ್ದೆ. ಸೊ ನನ್ನ ಮಗಂಗಂತೂ ತುಂಬಾ ಇಷ್ಟ ಪನ್ನೀರ್ ಗ್ರೇವಿ ಚಪಾತಿ ಅಂತಂದರೆ. ಸೊ ಅದ್ರ ಜೊತೆಗೆ ಚಪಾತಿ ಜೊತೆಗೆ ಸೌತೆಕಾಯಿ ಸ್ವಲ್ಪ ಈರುಳ್ಳಿನ ಇಟ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.